ಬೆಳ್ಳಂಬೆಳಗ್ಗೆ ಭಾರತ ತಂಡದಲ್ಲಿ ದೊಡ್ಡ ಬದಲಾವಣೆ. ಇವತ್ತು ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್ ನಡುವಿನ ಚಾಂಪಿಯನ್ಸ್ ಟ್ರೋಫಿಯ ಫೈನಲ್ ಪಂದ್ಯ ನಡೀತಿದೆ ದುಬೈ ಇಂಟರ್ನ್ಯಾಷನಲ್ ಸ್ಟೇಡಿಯಮಲ್ಲಿ. ಈ ಪಂದ್ಯದಲ್ಲಿ ಭಾರತದ ಪ್ಲೇಯಿಂಗ್ ಲೆವೆನ್ ಯಾವ ರೀತಿ ಇರುತ್ತೆ? ಯಾಕಪ್ಪ ಅಂದರೆ ಇಷ್ಟು ಒಂದು ಮ್ಯಾಚಸ್ಗಳನ್ನು ಗೆದ್ದು ಬಂದಿದ್ದಾರೆ ಟೀಮ್ ಇಂಡಿಯಾ. ಫೈನಲ್ ಮ್ಯಾಚಸ್ಸಿಗೆ ಏನಾದರೂ ಚೇಂಜಸ್ ಇರುತ್ತಾ ಅನ್ನೋದನ್ನ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಸೀರೀಸಲ್ಲಿ ಅನ್ಬೀಟನ್ ಟೀಮ್ ಆಗಿರೋದು ನಮ್ಮ ಟೀಮ್ ಇಂಡಿಯಾ ಅಂತ ಹೇಳ್ಬೋದು. ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಲ್ಲೂ ಕೂಡ ಅನ್ಬೀಟನ್ ಆಗಿದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಲ್ಡ್ ಕಪ್ಪಲ್ಲೂ ಕೂಡ ಅನ್ಬೀಟನ್ ಆಗಿದ್ದರು. ಸಖತ್ತಾಗಿ ಆಡ್ತಿದ್ದಾರೆ ಕ್ರಿಕೆಟ್ನ ಅಂತ ಹೇಳ್ಬೋದು. ತನಗೆ ಬೇಕಾದ ಪ್ಲೇಯರ್ಸ್ಗಳನ್ನು ಯೂಸ್ ಮಾಡಿ ಎಲ್ಲ ರೀತಿಯ ಫೈನಲ್ಗಳಿಗೂ ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಂದು ಸ್ಟ್ರಾಂಗೆಸ್ಟ್ ತಂಡ ಆಗಿ ಹೊರಹೊಮ್ತಾ ಇದೆ ನಮ್ಮ ಟೀಮ್ ಇಂಡಿಯಾ. ಅದು ಕೂಡ ಇವತ್ತು ಎದುರಾಳಿ ಸ್ಟ್ರಾಂಗೆಸ್ಟ್ ಟೀಮೇ ಆಗಿದೆ ಅಂತ ಹೇಳ್ಬೋದು. ಲೀಗ್ ಹಂತದ ಮ್ಯಾಚಲ್ಲಿ ಇವ್ರನ್ನ ನಾವು ಸೋಲಿಸಿರ್ಬೋದು, ಆದರೆ I C C ಇವೆಂಟ್ನ ನಾಕೌಟ್ಸ್ ಮತ್ತು ಫೈನಲ್ ಪಂದ್ಯ ಅಂದರೆ ಇವರು ಬೇರೆ ರೀತಿಯೇ ಇರ್ತಾರೆ. ಯಾಕಪ್ಪ ಅಂದರೆ ಡಬ್ಲ್ಯೂ ಟಿ ಸಿ ಫೈನಲಲ್ಲೂ ಕೂಡ ಇವರು ನಮ್ಮನ್ನ ಸೋಲಿಸಿದ್ರು. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತರ ವರ್ಲ್ಡ್ ಕಪ್ ಅಂದರೆ ವರ್ಲ್ಡ್ ಕಪ್ನ ಸೆಮಿಫೈನಲಲ್ಲೂ ಕೂಡ ನಮ್ಮನ್ನು ಸೋಲಿಸಿದ್ರು. ಅದೇ ರೀತಿ ಎರಡು ಸಾವಿರದ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಇವರು ನಮ್ಮನ್ನು ಸೋಲಿಸಿದ್ರು ಅಂತ ಹೇಳ್ಬೋದು. ಹೀಗಿರಬೇಕಾದ್ರೆ ಇವ್ರ ಬಗ್ಗೆ ಇವ್ರ ಬಗ್ಗೆ ನಾವು ಸಿಕ್ಕಾಪಟ್ಟೆ ಐಡಿಯಾ ಮಾಡಿ ಪ್ಲೇಯಿಂಗ್ ಲೆವೆನ್ನ ಮಾಡಬೇಕಾಗುತ್ತೆ. ಅದೇ ರೀತಿ ಸ್ಟ್ರೆಂತು, ಅದೇ ರೀತಿ ವೀಕ್ನೆಸ್ನ ಎಲ್ಲರೂ ಕೂಡ ಅರ್ತು ಇವ್ರ ವಿರುದ್ಧ ನಾವು ಪ್ಲೇಯಿಂಗ್ ಲೆವೆನ್ನ ಮಾಡಲೇಬೇಕಾಗತ್ತೆ. ಇವತ್ತಿನ ಪಂದ್ಯದಲ್ಲಿ ಏನಪ್ಪ ಬದಲಾವಣೆ ಆಗಬಹುದು? ಮೊದಲೇ ಕಡೆ ನೋಡಿದ್ರೆ ಪಿಚ್ಚು ಯಾವ ರೀತಿ ಇರುತ್ತೆ ಅಂತ ಎಲ್ಲರಿಗೂ ಕ್ವಶನ್ ಇದೆ. ಇಂಡಿಯಾ ವರ್ಸಸ್ ಪಾಕಿಸ್ತಾನ ನಡುವಿನ ಮ್ಯಾಚ್ ಆಗಿತ್ತು, ಸ್ವಲ್ಪ ಲೋ ಸ್ಕೋರಿಂಗ್ ಮ್ಯಾಚ್ ಆಗಿತ್ತು, ಇನ್ನೂರ ನಲವತ್ತ್ನಾಲ್ಕು. ಅದೇ ಸ್ಕೋರ್ ಇರೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅದೇ ಪಿಚ್ಚು ಬರುತ್ತೆ ಆಟಕ್ಕೆ ಅಂತ ಮಾಹಿತಿಗಳು ಬರ್ತಾ ಇದೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಟೀಮ್ ಇಂಡಿಯಾ ಒಂದೆರಡು ಬದಲಾವಣೆಗಳನ್ನು ಮಾಡುತ್ತೆ ಅಂತ ಹೇಳ್ಬೋದು. ಮಾಹಿತಿಯ ಪ್ರಕಾರ ನಿನ್ನೆ ವಿರಾಟ್ ಕೊಹ್ಲಿ ಅವರು ಪ್ರಾಕ್ಟೀಸ್ ಮಾಡುವ ವೇಳೆ ಮೇಜರ್ ಇಂಜುರಿ ಆಗಿದೆ. ಅವರು ಇವತ್ತಿನ ಒಂದು ಪ್ಲೇಯಿಂಗ್ ಲೆವೆನಲ್ಲಿ ಆಡೋದು ಡೌಟು ಅಂತ. ಇದು ಬಹಳಷ್ಟು ಬಿಗ್ ಬ್ಲೋ ಆಗುತ್ತೆ ಭಾರತ ತಂಡಕ್ಕೆ. ಯಾಕಂದರೆ ಪ್ಲೇಯಿಂಗ್ ಲೆವೆನಲ್ಲಿ ಮೇನ್ ಪ್ಲೇಯರ್ ಅಂತ ವಿರಾಟ್ ಕೊಹ್ಲಿ ಇಂಜುರಿ ಆದರೆ ಅದು I C C ಇವೆಂಟ್ನ ಫೈನಲ್ಲಿ ಭಾಳ ಕಷ್ಟ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಇನ್ನು ಪ್ರಾಕ್ಟೀಸ್ಗೆ ಕೂಡ ಅವರು ಜಾಸ್ತಿ ಹೊತ್ತು ಇರಲಿಲ್ಲ ಅಂತ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಇವತ್ತು ಬರೋದು ಅವರು ಡೌಟು, ಆಡೋದು ಕೂಡ ಡೌಟ್ ಅಂತ ಬರ್ತಿದೆ. ಅದೇ ರೀತಿ ಇನ್ನು ಕುಲ್ದೀಪ್ ಯಾದವ್ ಬದಲಿಗೆ ಹರ್ಷಿತ್ ರಾಣಾ ಆ್ಯಡ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಹರ್ಷಿತ್ ರಾಣಾ ಅವರಿಗೆ ಈ ಪಿಚ್ಚಲ್ಲಿ ಸ್ವಲ್ಪ ಯೂಸ್ ಸಿಗೋ ಸಾಧ್ಯತೆ ಇದೆ. ಸ್ವಲ್ಪ ಶ ಅವರಿಗೂ ಕೂಡ ಗೊತ್ತು, ಇಂಡಿಯಾ ವರ್ಸಸ್ ಪಾಕಿಸ್ತಾನ ನಡುವಿನ ಮ್ಯಾಚಲ್ಲೂ ಕೂಡ ಅವರು ಬೌಲಿಂಗ್ ಮಾಡಿದರು. ಆ ಕಾರಣಕ್ಕೋಸ್ಕರ ಇವತ್ತಿನ ಪ್ಲೇಯಿಂಗ್ ಲೆವೆನಲ್ಲಿ ಈ ಎರಡು ಬದಲಾವಣೆಗಳು ಆಗುವ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಆಡ್ತಾರೋ ಇಲ್ಲೋದು ಇನ್ನೂ ಡೌಟ್ ಇದೆ. ಅದೇ ರೀತಿ ಹರ್ಷಿತ್ ರಾಣಾ ಆಡೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಇವತ್ತಿನ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.